ಎಲ್ಲ ನನ್ನ ಪ್ರೀತಿಯ ಆತ್ಮೀಯ ಬಂಧುಗಳಿಗೆ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ನೋಡ್ಕೊಂಡು ಬನ್ನಿ, ನಾನು ನನ್ನ ಮಾತುಗಳನ್ನು ಮುಂದುವರಿಸ್ತೇನೆ.
ವರ್ಷದಾಗ ಸರ್ಕಾರ ಅಳ್ಳಾಡ್ತದ. ಯಾವನ್ ಬಲ ಹೆಚ್ಚಿರ್ತಾನ ಅವನು ಕುರ್ಚಿ ಆಳ್ತಾನ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಿದೆ, ಬೇರೆ ಬೇರೆ ಕಡೆ ಸರ್ಕಾರದ ವಿಷಯದಲ್ಲಿ ಮೊಹರಂ ಸಮಯದಲ್ಲಿ ಹೇಳಿಕೆಗಳಾಗಿದ್ದಾವೆ. ಅದಕ್ಕೆ ಇನ್ನೊಂದು ಭಾಷೆಯಲ್ಲಿ ಕಾರಣಿಕ, ಭವಿಷ್ಯ ಅಂತ ಕರೀತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲೂ ಕೂಡ ಶತಶತಮಾನಗಳಿಂದಲೂ ಈ ಒಂದು ಪದ್ಧತಿ ಆಯಾ ಊರುಗಳಲ್ಲಿ ಇದೆ. ಒಂದು ಹೇಳಿಕೆ ಒಬ್ಬರು ಅಜ್ಜವರು ಹೇಳಿದ್ದಾರೆ, ಸರ್ಕಾರವನ್ನು ತೆಗಿಲಿಕ್ಕಾಗಲ್ಲ, ಅದನ್ನು ಕಿತ್ತಾಕಕ್ಕಾಗಲ್ಲ, ಸರ್ಕಾರವನ್ನು ಬೆಳೆಸಲಿಕ್ಕಾಗಲ್ಲ ಅನ್ನುವ ಅರ್ಥದಲ್ಲಿ ಹೇಳಿದ್ದಾರೆ. ಇನ್ನೊಬ್ಬ ಅಜ್ಜವರು ಅಂದರೆ ನಮ್ಮ ರವಿ ಮುತ್ತಿಯವರು, ದೇವಾಪುರದ ರವಿ ಮುತ್ತಿಯವರು ಸವಾರಿ ಮಾಡುವ, ಅಂದರೆ ಹುಸೇನ್ ಬಾಷಾ ದೇವರ ಸವಾರಿ ಮಾಡ್ತಾರೆ. ಆ ದೇವರ ಏನಿದೆ, ಆ ಹುಸೇನ್ ಬಾಷಾ ದೇವರೇನಿದೆ, ಆ ಒಂದು ಪಂಜ ಏನಿದೆ, ಆ ಒಂದು ಕಳಶ ಏನಿದೆ, ಅದು ಸ್ವತಃ ತಿಂತಿಣಿಯ ಮೌನೇಶ್ವರರು ತಮ್ಮ ಕೈಯಾರೆ ಮಾಡಿರ್ತಕ್ಕಂಥ ಪಂಜ ಅದು ದೇವರದು. ಅದನ್ನು ಹಿಡಿಯುವ ಯಾರೇ ಆಗಲಿ ಸುಳ್ಳನ್ನು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಆ ಭಾಗದಲ್ಲಿ ಬಹಳಷ್ಟು ಜನರ ಒಂದು ವಿಶ್ವಾಸ ಅದು, ಘನತೆ ಅದು. ಸ್ವತಃ ತಿಂತಿಣಿ ಮೌನೇಶ್ವರರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಪಂಜ, ತಮ್ಮ ಕೈಯಾರೆ ಮಾಡಿರ್ತಕ್ಕಂಥ ಪಂಜ ಅದು. ಆಮೇಲೆ ನಮ್ಮ ರವಿ ಮುತ್ಯವರ ಬಗ್ಗೆ ಹೇಳ್ಬೇಕಂತಂದ್ರೆ, ಅವರು ಸಣ್ಣ ಮಗುವಿನ ತರಹ ಇರ್ತಕ್ಕಂಥ ವ್ಯಕ್ತಿತ್ವ ಅವರದು. ಯಾರೂ ಅವರು ಯಾರ ಬಳಿನೂ ದುಡ್ಡು ತಗೊಳ್ತಾ ಇಲ್ಲ, ಯಾರ ಹತ್ರನೂ ದುಡ್ಡು ಕೇಳ್ತಾ ಇಲ್ಲ. ಕಾಣಿಕೆ, ಅದೇನು ಪಟ್ಟಿ, ದೇಣಿಗೆ ಅದೆಲ್ಲ ಕೇಳ್ತಾ ಇಲ್ಲ ಅವರು. ಪಾಪ ಅವರು ಏನು 25 ಜೋಡಿ ಮದುವೆಗಳನ್ನು ಮಾಡಿದ್ರು, ಬಡಬಗ್ಗರಿಗೆ ಜೋಡಿ ಮದುವೆಗಳನ್ನು ಮಾಡಿದರು. 9 ದಿನಗಳ ಕಾಲ ಶಿಶುನಾಳ ಶರೀಫರ ಪುರಾಣವನ್ನು ಇಟ್ಕೊಂಡಿದ್ರು. ಈ ಸಲನೂ ಮುಂದಿನ ದಿನಗಳಲ್ಲಿ ನಾಗಲಿಂಗಪ್ಪ ಅಜ್ಜನವರ ಪುರಾಣವನ್ನು ಇಟ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡುವಾಗ ಅವರ ಪೂರ್ವಾಪರ ಬಗ್ಗೆ ಪೂರ್ವಾಪರ ತಿಳ್ಕೋಬೇಕು. ರವಿ ಮುತ್ತಿಯವರು ಇವತ್ತಿಗೂ ಕೂಡ ಹೊಲದಲ್ಲಿ ಬೆಳಕು ಹರಿದ್ರೆ ಹೊಲದಲ್ಲಿರ್ತಾರೆ. ಹೊಲದಲ್ಲಿ ಕೆಲಸ ಮಾಡಿ ಮೈ ಮುರಿಯುವಂಗ ದುಡಿದು ದೇವರ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
ರವಿ ಮುತ್ಯವರು ಹೇಳಿರುವ ಹೇಳಿಕೆ, ರವಿ ಮುತ್ಯವರ ಮೂಲಕ ಆ ದೇವರು ಹೇಳಿಸಿರುವ ಹೇಳಿಕೆ ಏನಿದೆ ಒಂದ್ಸಲ ಇನ್ನೊಂದ್ಸಲ ಕೇಳಿ ನೀವು ಬೇಕಾದರೆ. ಸರ್ಕಾರ ಅಲುಗಾಡ್ತದ, ಯಾರು ಬಲ ಇರ್ತದೋ, ಯಾರಿಗೆ ಬಲ ಇರ್ತದೋ ಅವರು ಆಳ್ತಾರ ಅಂತ. ಪ್ರಸ್ತುತ ದಿನಗಳಲ್ಲಿ ನಾವು ನೀವು ನೋಡ್ತಾ ಇದ್ದೇವೆ, ಸರ್ಕಾರ ಅಲುಗಾಡ್ತಾ ಇದೆ. ಅವರು ಹೇಳಿದಾಗೆ ಆಗಿತ್ತಲ್ಲ ಇದು. ಸರ್ಕಾರ ಅಲುಗಾಡುತ್ತೆ ಅಂತ ಹೇಳಿದ್ದಾರೆ, ಸರ್ಕಾರ ಅಲುಗಾಡ್ತಾ ಇದೆ. ಮತ್ತೆ ಇನ್ನೊಂದು ನುಡಿ ಹೇಳಿದ್ದಾರೆ, ಯಾವನಿಗೆ ಬಲ ಇರುತ್ತೋ ಅವನು ಆಳ್ತಾನೆ ಅಂತ. ಎಸ್, ಅದು ಹಾಗೆ ನಡೀತಾ ಇದೆಯಲ್ಲ. ಯಾವನಿಗೆ ಬಲ ಜಾಸ್ತಿ ಇದೆಯೋ ಅವನು ಆಳ್ತಾ ಇದ್ದಾನೆ. ಅವ್ರು ಹೇಳಿದ ಎಲ್ಲಿ ಸುಳ್ಳಾಯಿತು? ಸುಮ್ಮನೆ ಒಬ್ಬರನ್ನ ಟೀಕೆ ಮಾಡುವಾಗ ನಾವು ಅವರ ಪೂರ್ವಾಪರ ಮತ್ತು ಅವರ ಇತಿಹಾಸ, ಅದರ ಸಂಸ್ಕೃತಿ ಇತಿಹಾಸವನ್ನು ಅರ್ಥ ಮಾಡಿಕೊಳ್ಳದೆ ಟೀಕೆ ಮಾಡಬಾರ್ದು. ಬಹಳ ತಪ್ಪಾಗುತ್ತೆ. ನಿಮ್ಮನ್ನು ಯಾರು ಟೀಕೆ ಮಾಡ್ತಾರಲ್ಲ ಅವ್ರಿಗೂ ಕೂಡ ನ್ಯೂನತೆಗಳಿರ್ತವೆ. ತಿರುಗಿ ಬಿದ್ದರೆ ನೀವು ಮಾತಾಡ್ಲಿಕ್ಕಾಗಲ್ಲ. ಬಹಳ ತಪ್ಪು ಇದು. ಟೀಕೆ ಯಾವತ್ತು ಆರೋಗ್ಯಕರವಾಗಿರಬೇಕು. ಟೀಕೆ ಯಾವತ್ತು ಆರೋಗ್ಯಕರವಾಗಿರಬೇಕೇ ವಿನಃ ಅಪಹಾಸ್ಯ ಮಾಡುವ ರೀತಿಯಲ್ಲಿರಬಾರ್ದು. ಇನ್ನೊಬ್ಬರನ್ನ ಅಪಹಾಸ್ಯ ಮಾಡುವ ರೀತಿಯಲ್ಲಿರಬಾರ್ದು. ರವಿ ಮುತ್ಯವರು ಅವರ ವ್ಯಕ್ತಿತ್ವ, ಅವರ ಘನತೆ, ಮೇಲಾಗಿ ಅವರು ಹಿಡಿಯುವ ಪಂಜ, ಹುಸೇನ್ ಬಾಷಾ ದೇವರ ಪಂಜ ಮಾಮೂಲಿ ಪಂಜಾನ ಅದು? ಮಾಮೂಲಿ ಪಂಜಾನ? ಆ ಭಾಗದ ಸುತ್ತ 40 ಹಳ್ಳಿಯ ವಿಶ್ವಾಸವನ್ನ, ನಂಬಿಕೆಯನ್ನ ನೀವು ಟೀಕೆ ಮಾಡ್ತಾ ಇದ್ದೀರಿ ಅನ್ನೋದು ಮಾತ್ರ ಮರಿಬೇಡಿ. ಟೀಕೆ ಮಾಡಿ, ಜಗತ್ತಿನಲ್ಲಿ ಎಂತೆಂಥವ್ರಿಗೂ ಟೀಕೆ ತಪ್ಪಿದ್ದಲ್ಲ, ಆದರೆ ಅದು ಅಪಹಾಸ್ಯ ಮಾಡುವ ರೀತಿಯಲ್ಲಿ ಇರಬಾರ್ದು. ಅಪಹಾಸ್ಯ ಮಾಡುವ ರೀತಿಯಲ್ಲಿ ಇರಬಾರ್ದು. ನಾವು ಒಬ್ಬರನ್ನ ಅಪಹಾಸ್ಯ ಮಾಡಿದ್ರೆ ನಮ್ಮನ್ನ 1000 ಜನ ಅಪಹಾಸ್ಯ ಮಾಡತಕ್ಕಂಥವ್ರು ಇರ್ತಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ಘನತೆ, ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು. ಇದರ ಬಗ್ಗೆ ಯಾರು ಮಾತಾಡ್ತಾ ಇದ್ದಾರೋ ಅವರಿಗೆ ಹೇಳಿ, ತಿಳಿಸಿ ಹೇಳಿ, ಇದು ತಪ್ಪು ಅಂತ.